ಫ್ರೆಂಡ್ಸ್, ನಾವು ಚೆನ್ನಾಗಿದ್ದೀವಿ ಫ್ರೆಂಡ್ಸ್, ನೀವು ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ತಂದಿರೋ ರೆಸಿಪಿ ಸ್ವೀಟ್ ಕಾರ್ನ್ ಪರೋಟ ಅಂತ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ ಸ್ವೀಟ್ ಕಾರ್ನ್ ಪರೋಟ, ತುಂಬ ಹೆಲ್ತಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಸೇಮ್ ಚಪಾತಿ ಪರೋಟ ಯಾವ ರೀತಿ ಮಾಡ್ತಾರೆ ಅದೇ ರೀತಿ ಸ್ವೀಟ್ ಕಾರ್ನ್ ಪರೋಟ ಮಾಡೋದು ಫ್ರೆಂಡ್ಸ್. ತುಂಬ ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಯಾವ ರೀತಿ ಮಾಡೋಕೆ ಅಂತ ಹೇಳ್ಕೊತೀನಿ ಬನ್ನಿ ಫ್ರೆಂಡ್ಸ್. ಸ್ವೀಟ್ ಕಾರ್ನ್ ಮಾಡೋ ರೆಸಿಪಿ ಫ್ರೆಂಡ್ಸ್ ತುಂಬ ಚೆನ್ನಾಗಿರುತ್ತೆ. ಯಾವ ರೀತಿ ಮಾಡ್ಕೊಂತ ಹೇಳ್ಕೊತೀನಿ ನೋಡಿ. ಸ್ವೀಟ್ ಕಾರ್ನ್ ಒಂದು ಬಟ್ಲು, ಸ್ವಲ್ಪ ಚೀಸು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪೆಪ್ಪರು, ರುಚಿಗೆ ತಕ್ಕಷ್ಟು ಉಪ್ಪು, 2 ಚಪಾತಿ, ಎಷ್ಟು ಬೇಕಾದ ಪದಾರ್ಥಗಳು. ನೋಡಿ, ಈಗ ಬಾಟ್ಲಲ್ಲಿ ನೀರು ಇಟ್ಕೊಂಡಿದ್ದೀನಿ. ಒಂದು 5 ನಿಮಿಷ ಇದು ಸ್ವೀಟ್ ಕಾರ್ನ್ ಬೇಯಿಸ್ಕೋಬೇಕು. ಒಂದು ಬೇಯಿಸ್ಕೊಂಡ್ಮೇಲೆ ಮಿಕ್ಸಿಗೆ ಹಾಕೋಣ. ಕಾರ್ನ್ ಬೇಯಿಸ್ಕೊಂಡು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕೊತಾ ಇದ್ದೀನಿ. ಇದನ್ನು ದಪ್ಪ ದಪ್ಪ ರುಬ್ಕೋಬೇಕು. ಅದನ್ನು ರುಬ್ಕೊಂಬತ್ತೀನಿ ನೋಡ್ಕೊಳ್ಳಿ. ಈ ದಪ್ಪ ದಪ್ಪ ರುಬ್ಕೋಬೇಕು ಸ್ವೀಟ್ ಕಾರ್ನ್ನ ತಣ್ಣಗಾದ್ಮೇಲೆ. ಈಗ ಚಿಲ್ಲಿ ಫ್ಲೇಕ್ಸ್ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಪೆಪ್ಪರ್ ಪೌಡರು ಒಂದು ಸ್ಪೂನ್ ಪೆಪ್ಪರ್ ಪೌಡರ್ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಚೀಸು ಒಂದಿಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ನೋಡಿ, ಈಗ ಈ ಥರ ಚಪಾತಿ ಹಿಟ್ಟು ಇಟ್ಕೊಂಡಿದ್ದೀನಿ. ಇದ್ರ ಮೇಲೆ ಸ್ಪ್ರೆಡ್ ಮಾಡ್ಕೋಬೇಕು. ಮಧ್ಯದಲ್ಲಿ ಚಪಾತಿ ದಪ್ಪ ತಿಳ್ಕೊಬೇಕು, ಸುತ್ತಲೂ ತೆಳುಗೆ ತಿಳ್ಕೊಬೇಕು. ಅವಾಗ ನಮಗೆ ಪರೋಟ ಥರ ಮಾಡ್ಕೊಳ್ಳೋ ಈಸಿ ಆಗುತ್ತೆ ತೀಡೋಕ್ಕೆ. ಮಾಡ್ಕೊಂಬಿಟ್ಟು ಇದನ್ನ ಸೈಡಲ್ಲೆಲ್ಲ ಈ ಥರ ಕವರ್ ಮಾಡ್ಕೋಬೇಕು. ಈ ರೀತಿ ತುಂಬ ಚೆನ್ನಾಗಿರುತ್ತೆ. ಮಾಡಿಕೊಂಡು ಇದನ್ನ ಚಪಾತಿ ಹಿಟ್ಟಿನಲ್ಲಿ ತೀಡ್ಕೋಬೇಕು. ಸ್ಮೂತಾಗಿ ತೀಡ್ಕೋಬೇಕು, ರಫ್ ಆಗಲ್ಲ. ಚಪಾತಿ ಇರ್ತಾರೆ ಈ ಥರ ತೀಡ್ಕೋಬೇಕು. ಈ ಥರ ತೀಡ್ಕೊಂಡು ಈ ಥರ ಬೇಯಿಸ್ಕೋಬೇಕು. ತುಂಬ ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ. ಚೀಸ್ ಪರೋಟ ಈ ಥರ ಬಂದೈತೆ friends. Sweet corn cheese paratha ತುಂಬ ಚೆನ್ನಾಗಿರುತ್ತೆ, ತುಂಬ ಹೆಲ್ತಿಯಾಗಿರುತ್ತೆ. ನೀವು ಒಂದು ಸ್ವಲ್ಪ ಟ್ರೈ ಮಾಡಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ friends. Thank you friends, bye friends. Subscribe ಮಾಡಿ ಫ್ರೆಂಡ್ಸ್.